ಶೆಡ್ ಇತ್ತು. ಆ ಶೆಡ್ದಾಗ ಬಡವನ್ ಯಾರೋ ಹಾಕೊಂಡು ಪಾಪ ಜೀವನ ಮಾಡ್ತಾ ಇದ್ರು. ಅದ್ಯಾರೋ ಅಮಾಯಕರು ಏನೋ ಮಾಡ್ಬಿಟ್ಟು ಅವ್ರಿಗೆ ತೊಂದರೆ ಕೊಟ್ಟು ಅವ್ರ ಚೆನ್ನಾ ಅಮಾಯಕನ ಹತ್ರ ಏನಿಲ್ಲ. ಸ್ವಲ್ಪ ನಮ್ಮ ಸರ್ಕಾರದಿಂದ ಏನೋ ಅವ್ನಿಗೆ ಸಹಕಾರ ಕೊಡ್ಬೇಕಂತ ನಾನು ನಮ್ಮ ಅಧ್ಯಕ್ಷರು ಕೂಡ ಹೇಳ್ತೀನಿ, ಉಪಾಧ್ಯಕ್ಷರು ಎಮ್ ಎಲ್ ಎ ಕೂಡ ಹೇಳ್ತಾ ಇದ್ದೀನಿ ನಾನು. ಎಲ್ಲರೂ ನಮ್ಮ ನಸೀರ್ ಸಾ ನಸೀರ್ ಅಹಮದ್ಗೆ ಹೇಳ್ತೀನಿ, ಎಮ್ ಎಲ್ ಸಿ ನಸೀರ್ ಅಹಮದ್ಗೆ ಮನವಿ ಮಾಡ್ತೀವಿ. ಸ್ವಲ್ಪ ದಯವಿಟ್ಟು ಅವನಿಗೇನೋ ಸ್ವಲ್ಪ ಸಹಕಾರ ಕೊಟ್ಟು ಸ್ವಲ್ಪ ಮನೆ ಮಾಡ್ಬೇಕಂತ ನಮ್ಮ ಅಧ್ಯಕ್ಷರು ಕಳೆ ಕಳೆ ಹೇಳ್ತಾ ಇದ್ದೀನಿ. ನಮ್ಮ ಅಧ್ಯಕ್ಷರು ಒಂದೇ ಮಾತು ಬಂದ್ಬಿಟ್ರು. ನಮ್ಮ ಅಧ್ಯಕ್ಷರು ಇಲ್ಲಿ ಒಂದೇ ಕೂತ್ಕೆ ಅದು ಅದರಿಂದ ಅವ್ರಿಗೆ చాలా ಧನ್ಯ ಧನ್ಯ ಧನ್ಯವಾದಗಳು ನಮ್ಮ ಅಧ್ಯಕ್ಷರಿಗೆ ಏರಿಯಾದಿಂದ చాలా ಧನ್ಯವಾದಗಳು. ಎಲ್ರಿಗೂ ಕೈ ಮುಗಿದು ಹೇಳ್ತಾ ಇದ್ದೀನಿ, ಎಲ್ಲರೂ ನಮ್ಗೆ ಸಹಕಾರ ಕೊಟ್ಟರು. ಇಲ್ಲಾಂದ್ರೆ ಮನೆಗಳೆಲ್ಲ ಒಂದು ನಾಲ್ಕೈದು ಮನೆ ಇದೆ ಡಮಾರ್ ಆಗ್ಬಿಡ್ತಾ ಅದು ತೊಂದ್ರೆ ಆಯ್ತು. ಅದರಿಂದ ಈ ಈ ತರ ಮಾಡ್ಬಿಟ್ಟು ಸ್ವಲ್ಪ ತೊಂದರೆ ಮಾಡ್ತಾರೆ. ಅದಕ್ಕೆ ದಯವಿಟ್ಟು ಈ ಶೆಡ್ಗಳಾಗ್ಬಿಟ್ಟು ಇದು ಮಾಡ್ಬೇಡ ಅಂತ ನಾವು ಕಳೆ ಕಳೆ ಕೇಳ್ಕೊಂತ ಇದ್ವಿ. ನಮ್ಮ ಉಪ ಅಧ್ಯಕ್ಷರು ಕೂಡ ಹೇಳ್ತೀವಿ, ಉಪಾಧ್ಯಕ್ಷರು ಹೇಳ್ತಾ ಇದ್ವಿ, ಈ ತರ ಲೈಸೆನ್ಸ್ ಕೊಡ್ಬಾರ್ದು ಅಂತ. ಎಲ್ಲ ಆಚೆ ಕೊಟ್ಕೊಳ್ಳಿ, ನಮ್ಗೆ ಅಬತ್ತಿಲ್ಲ, ಊರಾಚೆ ಕೊಳ್ಳಿ, ನಾವು ಈ ಸಿಬ್ಬಂದಿ ಇದ್ವಿ. ಈ ತರ ದಯವಿಟ್ಟು ನಾವು ಮಾಡ್ತೀವಿ, ಕಲೆ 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 ಮಾಡ್ತಾ ಇದೀವಿ. ಸ್ವಲ್ಪ ದಯವಿಟ್ಟು ಅವ್ನಿಗೆ ಅವ್ನ್ ಬಡವನು ಅವ್ನಿಗೇನೋ ಮಾಡಿ ಸಹಕಾರ ಕೊಡಿ ಅಂತ ನಮ್ಮ ಗೌರ್ಮೆಂಟ್ ಇಂದ ನಮ್ಮ ಅಧ್ಯಕ್ಷರಿಗೆ ಹೇಳ್ಬಿಟ್ಟು ಏನೋ ಮಾಡಿ ಅಂತ ನಾವು ಕೇಳ್ಕೊಂತಾ ಇದ್ದೀವಿ ಅಷ್ಟೇ, ಬೇರೆ ಏನಿಲ್ಲ. ಜೈ ಹಿಂದ್, ಜೈ ಕರ್ನಾಟಕ.
ಅಂತ ಕೋಲಾರ ರಾಜನಗರದಲ್ಲಿ ನಾವು ಒಂದು ಕ್ರಾಫ್ಟ್ ಶೆಡ್ ಅನ್ನು ನಡೆಸ್ತಾ ಇದ್ವಿ ಕಳೆದ ಒಂದು ಆರು ತಿಂಗಳಿಂದ. ಬಾಡಿಗೆ ತಗೊಂಡು ನಾವು ನಡೆಸ್ತಾ ಇದ್ದೀವಿ ಶೆಡ್. ಇದರಲ್ಲಿ ಪ್ಲಾಸ್ಟಿಕ್ ಐಟಮು ಮತ್ತು ಕಬ್ಬಿಣ, ಇನ್ನೊಂದು ಕಾಟನ್ ಐಟಮು, ಉಲನ್, ಇದೆಲ್ಲ ಎಲ್ಲ ಸೇರಿ ಐಟಮ್ ಎಲ್ಲ ನಮ್ಮ ಹತ್ರ ಬರ್ತಾ ಇತ್ತು. ಇವತ್ತು ಬೆಳಗ್ಗೆ ಆಕಸ್ಮಿಕವಾಗಿ, ನಮಗೆ ಗೊತ್ತಿಲ್ಲ, ಆಕಸ್ಮಿಕವಾಗಿ ಬೆಂಕಿ ಬಿದ್ದಿದೆ.
ಫೋನ್ ತೆಗ್ಮನ್ ಆಗಿನ
ಅದು ಯಾರೋ ಕಿಡಿಗೇಡಿಗಳು ಮಾಡಿದಾರೋ ಅಥವಾ ಅದಕ್ಕಾಗಿ ಅದು ಹತ್ಕೊಂಡಿದೆಯೋ ಅದು ಗೊತ್ತಿಲ್ಲ.
ಗಾಡಿ ಫಸ್ಟ್ है वीडियो,
ಕಾರಣ ಈವರೆಗೂ ತಿಳಿಸ್ಕೊಟ್ಟಿಲ್ಲ. ಮತ್ತು ಏರಿಯಾ ಜನರೆಲ್ಲ ಸೇರಿ ಪೊಲೀಸವ್ರಿಗೆ ತಿಳಿಸ್ಕೊಟ್ಟಿದ್ದಾರೆ ಮಾಹಿತಿ.
फर्स्ट है फर्स्ट वीडियो है तो.
ಅವರು ಬಂದು ಇಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಆ ಅಗ್ನಿಶಾಮಕ ದಳದವರು ಬಂದು ಆ, ಏನು ಅಗ್ನಿಯನ್ನು ಹರ್ಕೊಂಡಿತ್ತು ಅದೆಲ್ಲ ಆ ಬೆಂಕಿಯನ್ನು ನಂದಿಸಿದ್ದಾರೆ. ಹಾಗೆ ನಮ್ಮ ಕೋಲಾರ ನಗರಸಭೆಯ ಅಧ್ಯಕ್ಷರಾದಂತಹ ಆ ಬಂದಿದ್ದಾರೆ.
ಈ ಭಾಗ ಸದಸ್ಯರು ಮತ್ತೆ ಅಧ್ಯಕ್ಷ
ಈ ವಾರ್ಡ್ಗೆ ಅವರು ನಗರಸಭಾ ಸದಸ್ಯರು ಮತ್ತು ನಮ್ಮ ನಗರಸಭೆಗೆ ಅಧ್ಯಕ್ಷರಾಗಿರ್ತಾರೆ.
ಅಧ್ಯಕ್ಷ.
ಅವರು ಕೂಡ ಬಂದು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಮತ್ತು ಅವರಿಂದಾನೇ ಎಲ್ಲ ಈ ಬೆಂಕಿಯನ್ನು ನಂದಿಸಲು ಮತ್ತು ಎಲ್ಲ ಡಿಪಾರ್ಟ್ಮೆಂಟ್ ಇಂದ ನಮಗೆ ಸಹಕಾರ ಸಿಗಲು ಎಲ್ಲ ವ್ಯವಸ್ಥೆ ಆಗಿದೆ. ಅದಕ್ಕಾಗಿ ನಾವು ನಮ್ಮ ಕಡೆಯಿಂದ ಅವ್ರಿಗೆ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ಮತ್ತು ಎಲ್ಲ ನಮ್ಮ ಜಿಲ್ಲೆಯ ಜಿಲ್ಲಾ ಪ್ರತಿನಿಧಿಗಳಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಾವು ಕಡು ಬಡವರು, ಸಾಲ ಮಾಡಿ ನಾವು ಇದನ್ನ ಬಿಸ್ನೆಸ್ ಅನ್ನ ನಡೆಸ್ತಾ ಇದ್ವಿ. ಹಾಗಾಗಿ ಈಗ ಎಲ್ಲ ಹಾಳಾಗೋಗಿದೆ. ಸುಮಾರು ಒಂದು ಆರು ಏಳು ಲಕ್ಷದ ಅಂದಾಜು ಮೊತ್ತ ಇದ್ದಂತಹ ಒಂದು ಐಟಮ್ಗಳು, ಎಲ್ಲ ವಸ್ತುಗಳೆಲ್ಲ ಬೆಂಕಿಗೆ ಆಹುತಿಯಾಗಿದೆ. ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮನ್ನು ಯಾವ ಯಾ ಸಹಕಾರ ಕೊಡಿ, ನಮಗೆ ಸಹಾಯ ಮಾಡಿ ದಯವಿಟ್ಟು. Okay, thank you.